ಸಾಕ್ ಸಾಕಾಗಿ ಹೋಗೈತಿ. ರೊಕ್ಕ ಕೊಡುದು, ಅವ್ರ ಅಂತಕ್ ಬೇಸ್ಕೋದು, ರೊಕ್ಕ ಕೇಳಾಕ್ ಬಡ್ಡಿ ಇಲ್ಲ, ಏನು ಇಲ್ಲ. ಏನ್ ಫೈನಾನ್ಸ್ ಮರ? ತಡಿ, ಫೋನ್ ಹಚ್ಚು. ಯಾರ್ಯಾರು ಇದನ್ ಮಾಡ್ಯಾರ ಮೊನ್ನೆ ಒಂದ್ ಎರಡು ಅಪ್ರೂವಲ್ ಆಗ್ಯಾವ ಪರ್ಸನಲ್ ಲೋನ್, ಅವ್ರ ಫೋನ್ ಹಚ್ಚಿ ನೋಡು. ಫೋನ್ ಇಲ್ಲ. Nine three eight zero one five zero.
Hello sir.
Sir, ನಿಮ್ಗೆ ಪರ್ಸನಲ್ ಲೋನ್ ಅಪ್ರೂವಲ್ ಆಗೈತ್ರಿ, ತಗೋತೀರಿ ಸರ್?
ಸರ್, ಎಷ್ಟ್ರದಾಗ ಐತ್ರಿ ಅದ?
ನಿಮ್ಗೆ ಎಷ್ಟು ಬೇಕು ಸರ್?
ಸರ, ನಾವು ಒಂದ್ ವಿಮಾನ ಕೊಟ್ಟು ತಗೋಬೇಕಂತ ಮಾಡೀವಿ ಸರ್.
ಇವಾನ್ ತಗೋಬೇಕಂತ ಮಾಡ್ರಿ?
ಹಾ ಸರ.
ಅಷ್ಟೆಲ್ಲ ಬರಂಗಿಲ್ಲ ಸರ್ ಅದ. ನಿಮ್ಗೆ ಎಷ್ಟ್ ಬೇಕು ಹೇಳ್ರಿ. ಅಂದ್ರ ಒಂದ್ ಐದ್ ಲಕ್ಷ ಇದು ಬರತ್ ನೋಡ್ರಿ ಪರ್ಸನಲ್ ಲೋನ್.
ಹೌದ್ರಿ ಸರ, ನಾವ್ ಅಲ್ಲಿ ಆಫೀಸಿಗೆ ಬಂದ್ ಮಾತಾಡ್ರೆ ನಡಿತೈತಾ ಸರ್?
ಹಾ, ಬರ್ರಿ ಸರ್, ಬರ್ರಿ, ಇವತ್ ಬರ್ರಿ ಸರ್.
ಆಯ್ತು ಸರ್, ನಮ್ ದೋಸ್ತ ಕರ್ಕೊಂಡ್ ಬರ್ತೇನೆ ತಗೋರಿ ಸರ್.
ಆಯ್ ಆಯ್ತು.
ಸರ್, ಹಳ್ಳಿ ಫೈನಾನ್ಸ್ ಸರ್ ಫೋನ್ ಹಚ್ಚಿದ್ರ, ಪರ್ಸನಲ್ ಲೋನ್ ಏನೋ ಕೊಡ್ತಾರಂತ.
ಅವ್ರ ಹೆಂಗ್ ಕೊಡ್ತಾರಲ್ಲ?
ಅದು ನನಗೂ ಗೊತ್ತಿಲ್ಪ ಮರ, ಅವ್ ಹಚ್ಚಿದಪ್ಪ ಮರ, ಹೆಂಗ ನಿಮ್ದು ಐದ್ ಲಕ್ಷದ ಪರ್ಸನಲ್ ಲೋನ್ ಆಗೈತಿ ಅಂತೇಳಿ.
ಲೋನ್ ಕೊಡಂಗಿಲ್ಲ ದೋಸ್ತ, ಅವ್ರ ಸಾಲ ಕೊಡ್ತಾರ.
ಅದಕ್ಕ ಹೋಗ್ ಬ್ಯಾಂಕಿನ ಮಟ್ಟ ಹೋಗೇ ಬಂದ್ಬಿಡುಂ ಬಾ. ಹೌದಿಲ್ಲ, ಮತ್ತ ನಮಗೂ ಬೇಡ ನೀವು.
ಎಂತೆಂತಾರನ್ ಕರ್ಕೊಂತಾರ್ಲಿ ಕೆಲ್ಸಕ್ಕೆ ಇವ್ರ ಯಾರು?
ಅದಕ್ಕ ನಾನೊಂದ್ ಸೇಫ್ಟಿಗಿರ್ಲಿ ಅಂತ ನಿನ್ನ ಕರ್ಕೊಂಡ್ ಹೊಂಟೇನಿ, ಹೋಗೇ ಬಂದ್ಬಿಡುಂ ಬಾ.
ಬಾ, ಬಾ. ದೋಸ್ತ, ಲೊಕೇಶನ್ ಎಲ್ಲಿ ಅದ?
ದೋಸ್ತ, ಹಿಂಗ್ ಸೌದತ್ತಿ ಅಂತ ಇಲ್ಲಿ ಒಳಗ್ ಹೋಗಿ ಹಿಂಗ್ ಹೊರಗ್ ಬರುತ್ತಲ್ಲ, ಅಲ್ಲೇ ಐತದ. ಹಾ, ಹೋಗೇ ಬಂದ್ಬಿಡುಂ ಬಾ. ಬೈಕ್ ತಗೋ, ಚಾವಿ ತಗೋ, ಹೋಗೇ ಬಂದ್ಬಿಡು. ಕೈ ಮಾ-
ಎಲ್ಲಿ ಅದ ಲೊಕೇಶನ್?
ಇನ್ನ ಮುಂದೆ ಐತೋ ದೋಸ್ತ ಅದ.
ಸ್ಟಾರ್ಟ್ ಮಾಡ್ಲಾ?
ಹೋಗ್- ಅಣ್ಣಾರ, ಬರ್ರಿ ಇಲ್ಲಿ.
ಅಣ್ಣ, ಇಲ್ಲಿ ಫೈನಾನ್ಸ್ ಐತಲ್ರಿ, ಎಲ್ಲೈತದ?
ಇಲ್ಲೇ ಹಿಂಗ್ ಹೋಗಿ ಮುಂದ್ಕತ ಹೋದ್ರೆ ಬರ್ತದೆ.
ಎಲ್ಲಿ ಸರ?
ಇಲ್ಲೇ ಮುಂದೆ ರೈಟಿಗೆ ಹೋಗಿ.
ಇಲ್ಲೇ ಸರ್, ಮುಂದೆ ಸರ್. Thank you sir. ಬಾ.
ಹಾ?
ನೀನು.
ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ ಸರ್.
ಯಾವ್ರಿಂದ ಬಂದಿರಲ್ಲ?
ನಾವು ಗುಂಬೋಳ್ ಅಂತ ಬಂದೇವ್ ಸರ್.
ಹ್ಮ್, ಕುಂದ್ರಿ ಕುಂದ್ರಿ.
ಅದ ನಿಮ್ಮ
ನಮ್ಮ ಹುಡುಗ.
ಹಾ ಹೌದು, ಲೋನ್ ಕೊಡ್ತೇವೆ ಸರ್. ಮತ್ತೆ ಅದಕ್ಕೆ ಇಟ್ಟಾವ್ರಿ ಇದು.
ಏನ್ರಿ ಇದು ಹಳ್ಳಿ ಫೈನಾನ್ಸ್?
ಹಾ.
ಪರ್ಸನಲ್ ಲೋನ್ ಕೊಡ್ತೀರಿ ಸರ?
ಪರ್ಸನಲ್ ಲೋನ್ ಇಲ್ರಿ, ಬ್ಯಾಂಕ್ನವ್ರು ನಾವು ಪರ್ಸನಲ್ ಲೋನ್ ಕೊಡಾಕ.
ಮತ್ ನೀವು ಯಾರ ಹುಡುಗ ಅಂದ್ರಿ, ನಮ್ಮ ದೋಸ್ತ ಫೋನ್ ಮಾಡಿದ್ರು.
ಏ, ನಮ್ಮ ಅಷ್ಟೇನ್ರಿ, ಅವ ಪಾಪ ಈಗೀಗ ಬಂದ್ ಜಾಯ್ನ್ ಆಗ್ಯಾನ ಅವ. ಅವ್ ಗೊತ್ತಿಲ್ರಿ.
ಹೌದೇನ್ರಿ?
ಅದಕ್ಕಂತ ಲೋನ್ ಕೊಡ್ತೇವ್ರಿ ನಾವು.
ಹಾಂ
ಪ್ರಾಣಿ ಮ್ಯಾಗ ಕೊಡ್ತೇವ್ರಿ, ಮತ್ತ ಅಂಗಡಿ ಮ್ಯಾಗ ಕೊಡ್ತೇವ್ರಿ.
ಸರ್, ನಮ್ಮ ಮನ್ಯಾಗ ಒಂದ್ ನಾಯಿ ಐತ್ರಿ.
ಏ, ನಾಯಿ ಮ್ಯಾಲ್ರಿ ಕೊಡಂಗಿಲ್ರಿ. ಆಕಳ ಎಮ್ಮಿ ಮ್ಯಾಗ ಕೊಡ್ತೇವ್ರಿ ಲೋನ್.
ಹೌದೇನ್ರಿ?
ಹ್ಞೂ.
ನಮ್ದೊಂದು ಅಂಗಡಿ ಐತ್ರಿ, ಕಾಜಾವಲಿ ಬೇಕ್ರಿ ಅಂತ ಹೇಳಿ.
ಬೇಕ್ರಿ ಐತೇನ್ರಿ?
ಹಾ ರೀ.
ಏನ್ ಏನ್ ಮಾಡ್ತೀರ ಅದ್ರಾಗ?
ಅದ್ರಾಗ ನಾವು ಕೋಲ್ಡ್ ಐಟಮ್ಸ್, ಕಿರಾಣಿ, ಈ ತರ ಎಲ್ಲ ಬೇಕ್ರಿ ನಡಿತೈತೆ ಸರ್.
ಹಾ. ನಾವ್ ಕೊಡ್ತೇವಲ್ರಿ ಲೋನ್. ಕೊಡ್ತೇವೆ ಕೊಡ್ತೇವೆ. ನಿಮ್ಗೆ ಎಷ್ಟು ಮಟ್ಟ ಅಪ್ರೂವಲ್ ಬೇಕ್ರಿ?
ಒಂದು ಒಂದು ಇಪ್ಪತ್ತು ಲಕ್ಷ ರೀ.
ಇಪ್ಪತ್ತು ಲಕ್ಷ ಆಯ್ತು.
ಮತ್ತೆ ಎಷ್ಟು ಮಟ್ಟ?
ನಿಮ್ದು ಎಷ್ಟು ಹೂಡಿಕೆ ಆಕತ್ರಿ ತಿಂಗಳಿಗೆ ಅಲ್ಲಿ?
ತಿಂಗಳಿಗೆ ಒಂದು ಲಕ್ಷ ಆಕತ್ ಸರ್.
ಒಂದ್ ಲಕ್ಷ ಆಗತ್ತೇನ್ರಿ?
ಹಾಂ ರೀ.
ಒಂದ್ ಹತ್ತು ಲಕ್ಷ ಮಟ ಬರ್ಬೋದು. ಇಲ್ಲದ ನೋಡ್ರಿ ಪ್ಯಾಕೇಜ್. ಸರಿ, ಹಾ, ಇಲ್ಲದ ನೋಡ್ರಿ. ಇದು ಐದ್ ಲಕ್ಷದ ಪ್ಯಾಕೇಜ್ ರೀ.
ಹಾಂ ರೀ.
ತಿಂಗಳ ತಿಂಗಳ ವಾರಕ್ ತುಂಬಕ್ರಿ, ಇಲ್ಲ ತಿಂಗಳ ಮಾಡ್ಕೊರಿ.
ಹಾಂ.
ಅಂದ್ರ ನಿಮ್ಗ ತಿಂಗಳ ಎಷ್ಟ್ ಬೀಳತ್ರಿ? ಒಂದ್ ಲಕ್ಷಕ್ಕ ಮೂವತ್ತಾರು ಸಾವಿರ, ವರ್ಷಕ್ಕ ಬಡ್ಡಿ.
ಹಾಂ ರೀ.
ಇದ ಒಂದ್ ರೂಪಾಯಿ ಎರಡ್ ರೂಪಾಯಿ ಬೀಳ್ತದ್ರಿ ಬಡ್ಡಿ.
ಹಾಂ.
ನೋಡ್ರಿ, ಎಲ್ಲಾ ಕಡೆ ಕೇಳ್ ಬಂದು ನೀವು ತಗೊಂಡ್ ಹೋಗ್ರಿ ಬಡ್ಡಿ. ತಿಂಗಳದ್ದು ಐತ್ರಿ, ವಾರದ್ದು ಐತಿ.
ಹಾಂ.
ನಿಮ್ಗೆ ಯಾವ್ದು ನಿಮ್ಗೆ ಆಗ್ತೈತ್ರಿ?
ವರ್ಷದಿಲ್ಲ ಸರ?
ಅದ ವರ್ಷದ ರೀ, ವರ್ಷದ ಲೋನ ಕೊಡ್ತೇವ್ ನಾವು.
ಹಾಂ.
ನೀವು ತಿಂಗಳ ಕಟ್ತೀರೋ ಏನ್ ವಾರ ಕಟ್ತೀರೋ ಏನ್ ಆರ್ ಆ ವರ್ಷಕ್ಕೆ ಆರ್ ತಿಂಗ್ಳು ಕಟ್ತೀರೋ?
ವರ್ಷ ವರ್ಷ ಕಟ್ಟ್ರೆ ನಡೀತು. ಹಾಂ. ತಿಂಗಳ ಕಟ್ತೇವೆ ತೋರಿ ಸರ್.
ತಿಂಗಳ ಕಟ್ತೀರಿ?
ಹ್ಞೂ.
ಭಾಳ ಪ್ರಾಬ್ಲಮ್ ಆಕತ್ತ ನೋಡ. ಆ ತಿಂಗಳಿಗೆ ಏನಾರ ತಪ್ಪ ಮಾಡ್ತಾನ ಮಾಡ.
ಬ್ಯಾ ಬಿಡಪ್ಪ, ತಿಂಗಳ ಅಂದ್ರೆ ಆಗಾಗ ಹೋಗ್ಬಿಡ್ತೈತಿ.
ಅಂದ್ರ ಅಮೌಂಟ್ ಒಂದೊಂದು ಸಿಗ್ಬೇಕಲ್ಲ ಅದಕ್ಕ.
ಯಾಂದ್ರ ಕಡೆ ಬಡ್ಡಿ ಇಸ್ಕೊಂಡ ಹತ್ರ ಬಡ್ಡಿ ಅದಾವಲ್ಲ ನಮ್ಮ ಊರಾಗ.
ಬೇಕಾದ್ರೆ ನಿಮ್ ಊರಾಗ ಒಂದ್ ಅದೇನೋ ಇದಾಗೈತೆ ಅಂತಲ್ರಿ, ಅದ್ ಏನೇನೋ ಆಗೈತಿ, ಏನೇನೋ ಹೂಡಿಕೆ ಇದು ಶೇರ್ ಮಾರ್ಕೆಟ್ ಒಳಗೆ ಹಾಕಿದ್ರ.
ಏನ್ರಿ? ಹಾಂ, ಹೌದು ಸರ್.
ಹಂಗೇನಿಲ್ರಿ, ನಮ್ದು ಫೈನಾನ್ಸ್ ನಾವ ಡೌನ್ ಟು ಅರ್ತ್. ನಾವ್ ಕೊಡ್ತೇವೆ ನಿಮ್ಗೆ ಅಮೌಂಟ್.
ಹಾಂ.
ಅಮೌಂಟ್ ಕೊಡ್ತೀವಿ, ನೀವು ತಿಂಗಳ ಕಟ್ತೀರೋ ಏನ್ ಆರ್ ತಿಂಗಳು ಕಟ್ತೀರೋ ನಿಮ್ದು.
ನಮ್ಮ ಊರಾಗ ಹಿಂಗ ಒಂದು ಬ್ಯಾಂಕ್ ಬಂದಿತ್ತು ಸರ.
ಹ್ಮ್
ಒಂದ್ ಲಕ್ಷ ರೂಪಾಯಿ ಕೊಟ್ರ ಅವ್ರು ಎರಡು ಲಕ್ಷ ಕೊಡ್ತಾನ ಅಂತ ಹೋಗಿದ್ರು ಸರ.
ಹ್ಮ್ ಹ್ಮ್ ಏ, ನಮ್ದ್ ಹಂಗಲ್ರಿ, ನಮ್ದ್ ಫೈನಾನ್ಸ್ ರೀ.
ನಮ್ಮ ಊರಾಗ ಕೆಲವೊಂದಿಷ್ಟು ಜನ. ಮತ್ತು ಹಂಗದು ಏನ್ರ? ಹಾಂ.
ನಮ್ದ್ ಫೈನಾನ್ಸ್ ಐತಿ. ನಿಮ್ಗೆ ಎಷ್ಟ್ ಬೇಕು ನೋಡ್ರಿ, ಕೇಳ್ರಿ, ತಗೋರಿ.
ಹಾಂ. ಹ್ಞೂ.
ಆದ್ರ ತಿಂಗಳ ಕಟ್ತೀರಾ ಏನ್ ವಾರ ಕಟ್ತೀರೋ?
ತಿಂಗಳಾನ ಕಟ್ತೇವೆ ತೋರಿ ಸರ್.
ತಿಂಗಳ ಕಟ್ತೀರಿ?
ಹಾಂ.
ಎಷ್ಟ್ ತಗೋತೀರಿ ಲೋನ್?
ಎಷ್ಟು ಮಾಡೋಣ ದೋಸ್ತ?
ಈಗಾಗಲೇ ಹತ್ತು ಲಕ್ಷ ರೂಪಾಯಿ ಕೊಡ್ತಾರಂದ್ರಲ್ಲ ಅವ್ರು.
ಹ್ಞೂ, ಹತ್ತು ಹೇಳ್ಬಿಡೋಣ. ಹ್ಞೂ, ಹತ್ತು ಹಾಕಿಬಿಡ್ರಿ ಸರ್.
ಹತ್ತು ಲಕ್ಷ ತಗೋತೀರಿ?
ಸರ್, ರೊಕ್ಕ ಯಾವಾಗ ಬರ್ತೈತೆ ರೀ ಅದು?
ಅಂದ್ರ ನಾ ನಿಮ್ ಅಂಗಡಿಗೆ ಬರ್ತೇವ್ರಿ.
ಹೌದನ್ರಿ?
ಅಂಗಡಿಗೆ ಬಂದ ನಿಮ್ ಫೋಟೋ ತಗೋತೇವ್ರಿ.
ಹಾಂ.
ನಿಮ್ಮ ಹೆಸ್ರ ಮ್ಯಾಗ ಲೋನ್ ಹೆಣ್ಮಕ್ಳ ಹೆಸ್ರ ಮ್ಯಾಗ ಸ್ಯಾಂಕ್ಷನ್ ಆಗತ್ತೆ, ನಿಮ್ಮ ಅಕೌಂಟಿಗೆ ಬರ್ತೈತೆ.
ಹಾಂ. ಹಾಂ.
ಹೊಸ ಪಾಸ್ಬುಕ್ ಮಾಡ್ತೇವ್ರಿ ನಾವು.
ಹಾಂ.
ಈಗ ನಿಮ್ಮ ಹೆಸ್ರ ಮ್ಯಾಗ ತಗೋತೀರಿ, ಅವ್ರ ಹೆಸ್ರ ಮ್ಯಾಗ ತಗೋತೀರಿ?
ಯಾರು?
ಒಬ್ಬರ ಹೆಸರು ಮ್ಯಾಲ ತಗೋತೇವ್ ಸರ.
ನಮ್ಮ ಹೆಸರನ್ನ ಕೊಟ್ಬಿಡ್ರಿ ಸರ್.
ನಿಮ್ ಅಲ್ರಿ, ಅಂಗಡಿ ಯಾರ್ದ್ರಿ?
ಅಂದ್ರ ಅವನು ಅಂಗಡಿ ನಮ್ದ ಸರ.
ಇಬ್ಬರದು?
ಹಾ, ಅಂದ್ರ ಪಾರ್ಟ್ನರ್ ಮೇಲೆ ಹಾಕ್ಯಾರ ಏನೋ ಬಂದಿದ್ರ ಅಮೌಂಟ್ ಡಿವೈಡ್ ಮಾಡ್ಕೊತೇವ್ರಿ.
ಹ್ಮ್ ಹೌದನ್ರಿ?
ಹ್ಮ್.
ಈಗ ಹಿಂಗ್ ಮಾಡ್ರಿ, ಈಗ ಒಬ್ರ ಹೆಸ್ರ ಮ್ಯಾಗ ತಗೋರಿ.
ಹಾಂ.
ಅವ್ರ ನಿಮ್ಮ ಹೆಂಡತಿ ಆಧಾರ್ ಕಾರ್ಡ್ ಕೊಡ್ರಿ.
ಹಾಂ.
ಆಧಾರ್ ಕಾರ್ಡ್ ಕೊಟ್ಟ ನಿಮ್ ಫೋನ್ಯಾಗ ಐತೇನ್ರಿ ಆಧಾರ್ ಕಾರ್ಡ್?
ಹಾಂ, ಐತ್ರಿ.
ಅಂದ್ರ ಅವ್ರ ಫೋಟೋ ತಕ್ಕೋಬೇಕ್ರಿ ಒಂದು ಒಮ್ಮೆ.
ಹಾಂ, ತೆಗೀನಿ ತೋರಿ ಸರ್.
ಇಲ್ಲ, ನಿಮ್ಮ ಅಂಗಡಿಗೆ ಇವತ್ತು ಬರ್ತೇನ್ರಿ ನಾನು.
ಹಾಂ ರೀ.
ಇವತ್ತು ಬಂದ ನಿಮ್ಮ ಅಂಗಡಿ ಎಲ್ಲ ನೋಡ್ಕೋತೀನಿ, ಫೋಟೋ ತಕೋಬೇಕು ಅಂಗಡಿ. ಆಮೇಲೆ ಅದು ಅಪ್ರೂವಲ್ ಕೊಡ್ತೇವ್ರಿ ನಾವು.
Okay sir.
ಮತ್ತೆ ರೀ, ಈಗ ನಾ ಇದನ್ ಮಾಡಿದ್ದಕ್ಕೆ ಚಾರ್ಜಸ್ ಇರ್ತೈತ್ರಿ.
ಎಷ್ಟು ರೀ?
ಏನ್ ಸರ್?
ಹದಿನೆಂಟು ಸಾವಿರ ಚಾರ್ಜಸ್.
ಹಾಂ ರೀ.
ಐದು ಲಕ್ಷಕ್ಕೆ ಹದಿನೆಂಟು ಸಾವಿರ ಚಾರ್ಜ್ ಇರ್ತದೆ ನಾನು ಅಪ್ರೂವಲ್ ಮಾಡಿದ್ರೆ.
ಅಂದ್ರೆ ಮೂವತ್ತಾರು ಸಾವಿರ ಆತನ ಸರ್ ನಿಮ್ದು?
ಹಂಗಲ್ರಿ, ಇದು ನಂದು ಈ ಚಾರ್ಜ್, ಈಗ ನಾ ಲೋನ್ ಕೊಟ್ಟಿರ್ತೇನಲ್ರಿ ನಿಮ್ಗೆ, ನಾ ಅಪ್ರೂವಲ್ ಮಾಡಕ್ ಚಾರ್ಜಸ್ ರೀ ಅದು.
ಹಾಂ. ಹಾಂ ರೀ. ಹಾಂ ಹಾಂ ಹದಿನೆಂಟು ಸಾವಿರ ರೀ?
ಹೌದ್ರಿ ಮತ್ತೆ.
ಸರ್, ಇವತ್ತು ಅಮೌಂಟ್
ಏನು ರೀ ದೋಸ್ತ, ಒಂದು ಅರ್ಧ ರೊಕ್ಕ ಇವ ಹಾಡುವಂಗೆ ಕಾಣ್ತತ್ತಲ್ಲ.
ಏನ್ ನೋಡ್ತೀವಿ? ಹ್ಮ್.
ನೋಡ್ರಿ, ಹದಿನೆಂಟು ಸಾವಿರ ಅಂತ.
ನೋಡ್ರಿ, ವಿಚಾರ ಮಾಡ್ರಿ, ಮನಿಗೆ ಹೋಗಿ ವಿಚಾರ ಮಾಡ್ರಿ, ಮತ್ತೆ ಇಲ್ಲೇ ಕುಂತ್ ವಿಚಾರ ಮಾಡ್ರಿ.
ಹಂಗಲ್ಲ ಸರ್, ನಾವು
ಹ್ಞೂ
ಏ ಹಂಗಲ್ರಿ, ನೀವೇನ್ ಅಮೌಂಟ್ ಕೊಡ್ಬೇಕಾಗಿಲ್ರಿ ನಂಗ. ನಾವ್ ಐದ್ ಲಕ್ಷ ನಿಮ್ಗೆ ಇದು ಮಾಡ್ತಾನಲ್ರಿ, ಹತ್ತ್ ಲಕ್ಷ ಆದ್ರ ಮುರ್ಕೊಂಡ್ ಕೊಡ್ತೇನ್ರಿ.
ಅದ್ರಾಗ ಮುರ್ಕೊಂಡ್ ಕೊಡ್ತೀವಿ.
ಹ್ಞೂ ಆಯ್ತು ತಗೋರಿ ಸರ್.
ಮೂವತ್ತಾರು ಸಾವಿರ ರೂಪಾಯಿ ಎಲ್ಲಿ ಹೋಗ್ತೈತಿ ದೋಸ್ತ?
ಲಾಸ್ಟ್ನೇದು ಒಂದು ಎರಡು ಲೋನ್ ಕಟ್ಟೋದಾಗ್ಲೇ ತಗೋರಿ. ಅಲ್ಲಿ ಅಲ್ಲೇ ಸಾಟಿ ಮಾಡ್ಬಿಡು.
ನೀವು ಲೋನ್ ಕೊಡ್ಲಿಕ್ಕಂದ್ರಿ,
ಮಹೇಶ್ ಬಿಡು ದೋಸ್ತ.
ಹಾಂ.
ನೀವು ಲೋನ್ ಕೊಡ್ಲಿಕ್ಕಂದ್ರ ನಿಮ್ದು ಇದು ಜಪ್ತಿ ಆಗತ್ರಿ ಅಂಗಡಿ.
ಯಾಕೆ?
ನಿಮ್ ಅಂಗಡಿ ಜಪ್ತಿ ಮಾಡ್ತೀವಿ ಲೋನ್ ಕಟ್ಟಾಗತ್ತ.
ಹಾಂ.
ನೀವು ಒಂದ್ ದಿವ್ಸ ತಪ್ಪಿಸಿದ್ರಂದ್ರ ಒಂಬತ್ ನೂರ ಐವತ್ತು ರೂಪಾಯಿ ಬಡ್ಡಿ ಬರುತ್ತೆ ಒಂದ್ ದಿವ್ಸ ತಪ್ಪಿದ್ರ.
ಹಾಂ. ಓಹೋ. ಹಾಂ.
ನೋಡ್ರಿ, ಈಗ ಇದನ್ನ ವಿಚಾರ ಮಾಡ್ಕೊರಿ, ಮನ್ಯಾಗೆಲ್ಲ ಹೆಚ್ಚು ವಿಚಾರ ಮಾಡ್ಕೊಂಡು ಮಾಡ್ಕೊರಿ ಲೋನ್.
ದೋಸ್ತ, ಅಂಗಡಿ ನಮ್ಗೆ ತೋರ್ಸೋದು ಬೇಡ ಇಂದ ಅಂಗಡಿ ಕಲ್ಲಂದ್ರನ್ ತೋರಿಸಿಬಿಡು.
ಹೌದು ದೋಸ್ತ, ನಮ್ದು ಅಂಗಡಿ ನಾವು ಪರ್ಸನಲ್ ಹಾಕಿ ತೋರ್ಸದ ಬೇಡ, ಬ್ಯಾರೆದ ಅಂಗಡಿ ತೋರ್ಸಿ ಅವ್ರ ಮೇಲೆ ಹೊಂಟೈತಿ.
ಅಷ್ಟು ಮಾಡು. ಕಲ್ಲಂದ್ರ ಅಂಗಡಿ ತೋರಿಸಿಬಿಡು.
ಹ್ಮ್, ಹೌದು, ಅಷ್ಟ ಮಾಡೋಂತ ಹೇಳಿ ದೋಸ್ತ.
ನಿಮ್ಮ ಅಂಗಡಿ ಇದಕ್ ಕೊಟ್ಟಿರ್ತಾರಲ್ರಿ, ಇದ್ರಾಗಿಂದ ಪಂಚಾಯತಿಯಿಂದ ಒಂದ್ ಚೀಟಿ ಕೊಟ್ಟಿರ್ತಾರಲ್ರಿ, ಅದು ತೋರಿಸ್ಬೇಕು.
ಹಾಂ. ಹಾಂ, ಆಯ್ತು ಸರ್.
ಐತಲ್ಲ, ಬರ್ತೇನೆ ತಗೋರಿ, ಇವತ್ತು ಬರ್ತೇವೆ.
ಹ್ಞೂ ರೀ. ಹಾಂ.
ಇವತ್ತು ಬಂದು ಎಲ್ಲ ಚೆಕ್ ಮಾಡ್ಕೊಂಡು ನಿಮ್ಗೆ ಲೋನ್ ಅಪ್ರೂವಲ್ ಒಂದ್ ವಾರದಾಗ ಅಪ್ರೂವಲ್ ಆಗುತ್ತೆ.
ಆಯ್ತು ಸರ್.
ಆಯ್ತು, ಹಾ ಬರ್ರಿ.
ಬರೋಣ ಸರ.
ನಮಸ್ಕಾರ ಸರ್, ಬರ್ತೇನೆ.
ನಮಸ್ಕಾರ.
ಇದೆ ಏನ್ರಿ ಅಂಗಡಿ ನಿಮ್ದ?
ಹಾ, ಬರ್ರಿ ಸರ, ಬರ್ರಿ, ಕುಂದ್ರ ಬರ್ರಿ ಸರ್, ಬರ್ರಿ ಕುಂದ್ರ ಬರ್ರಿ ಸರ್.
ಏ ಇಲ್ಲ ತಗೋರಿ, ಇಲ್ಲ ಇಲ್ಲ. ನೀವು ಲೋನಿಗೆ ಅಪ್ಲೈ ಮಾಡಿದ್ರಲ್ರಿ?
ಹಾ, ಹೌದು ಸರ್, ಮನುಷ್ಯ.
ಮತ್ತೇನ್ರಿ ಒಂದ್ ಲಕ್ಷ ಹೂಡಿಕೆ ಅಂತೀರಿ, ಇಲ್ಲಿ ನಾಲ್ಕ್ ಬಿಸ್ಕಿಟ್ ಡಬ್ಬಿ ನಾಲ್ಕ್ ಬೇಳೆ ಡಬ್ಬಿ ಬಿಟ್ಟು ಏನು ಇಲ್ಲ.
ಹಾ ಸರ, ಅಡ್ರೆಸ್ ರೀ, ಆಮೇಲೆ ಅವನ ಬಜ್ಜಿ ಗಿಜ್ಜಿ ಎಲ್ಲ ಮಾಡ್ತೇವೆ ಸರ್, ಅಡ್ರೆಸ್
ಹೌದೇನ್ರಿ?
ಹಾಂ.
ಎಷ್ಟ್ ಲೋನ್ ಬೇಕಂದ್ರಿ? ಹತ್ತ್ ಲಕ್ಷ ಆಗಂಗಿಲ್ರಿ ಅದಕ್ಕೆ.
ಮತ್ತೆ ಎಷ್ಟು ನಿಮ್ಮ ಅಂದಾಜು ಹೇಳ್ರಿ ಸರ್, ಎಷ್ಟು?
ಒಂದ್ ಐದ್ ಲಕ್ಷ ಐದು ಆಗ್ಬೋದು ನೋಡ್ರಿ.
ತಡ್ರಿ, ನಮ್ಮ ದೋಸ್ತನ್ ಕರ್ಸನ್ ತಡ್ರಿ ನಾ.
ಕರ್ಸ್ರಿ ಕರ್ಸ್ರಿ.
ದೋಸ್ತನ್ ಕರ್ಸನ್.
ಹಾ, ಫೋನ್ ಹಚ್ಚ್ರಿ, ಫೋನ್ ಹಚ್ಚಿ ಕರ್ಸ್ರಿ ಪಟ್ನ. ಪಟ್ ಪಟ್ ಆಗ್ಬೇಕ್ರಿ ನಮ್ದು.
ಮತ್ತೆ
ಹಲೋ, ಹೇಳಿ.
ಅಲ್ಲ, ಆ ಇವ್ರು ಬಂದಿದ್ರ ಬ್ಯಾಂಕ್ನಾರ, ಫೈನಾನ್ಸ್ನಾರ.
ಲೋನ್ ಕೊಡಾರ?
ಹಾ, ಲೋನ್ ಕೊಡಾಕ ಬಂದಾರ, ಲೋನ್ ಬಾ.
ನಾನು ಬರ್ಬೇಕು ಅದಕ್ಕೆ?
ಹಾ, ಬರ್ಬೇಕಲ್ಲ.
ಮಾಲ್ ಹಾಕಕ್ ಬಂದಿದ್ದೀನಿ.
ಈ ಆಧಾರ್ ಕಾರ್ಡ್ ತೊಗೊಂಬರಂತ್ರಿ, ಮಿಸ್ಸಸ್ ಆಧಾರ್ ಕಾರ್ಡ್ ತೊಗೊಂಬರ್ಬೇಕ್ರಿ.
ಆಧಾರ್ ಕಾರ್ಡ್ ತುಂಬ ಬರ್ತ ಮುಂದೆ.
ಅಂಗಡಿ ಮಾಲ್ ಹಾಕಕ್ ಬಂದಿದ್ದೀನಿ.
ಒಂದೇ ಒಂದ್ ಹತ್ತು ನಿಮಿಷ ಬಿಟ್ಟು ಬಾ ಇನ್ನೊಂದು. ಬರ್ತಾರೆ, ಕುಂದ್ರ ಬರ್ರಿ, ಜಾಗ ಕುಡ್ತೀರನ?
ಏ ಚಾಯ್ದು ಬ್ಯಾಡ ತಗೋರಿ, ಅವ್ರನ್ನ ಕರ್ಸ್ರಿ ಮೊದಲ.
ಬರ್ತಾರ ತಗೋರಿ, ಇನ್ನೊಂದ್ ಹತ್ತು ನಿಮಿಷ ಕುಂದ್ರಿ ಸರ. ಏನ್ ಎಲ್ಲಿ ಓಡಾಡ ಚಾ ಕುಡಿ.
ಅವ್ರ ಕರೆಸ ಚಾ ಬ್ಯಾಡ ತಗೋರಿ.
ಎಲ್ಲಿ ಸರ?
ನೀವು ಆಟ.
ಹ್ಮ್, ಅವ್ ಪಾಟ್ನ ಕರ್ಸ್ರಿ ಬಾ ಅವ್ರನ್ನ.
ಬರ್ತಾರ
ಹ್ಮ್,
ಬಂದ್ ಬರ್ರಿ ಸರ.
ಬರ್ರಿ ಬರ್ರಿ, ಲಘು ಬರ್ರಿ. ನಮಸ್ಕಾರ.
ನಮಸ್ಕಾರ.
ಬರ್ರಿ ಬರ್ರಿ, ಕುಂದ್ರ ಬರ್ರಿ, ಪಾಟ್ ಪಾಟ್ ಆಧಾರ್ ಕಾರ್ಡ್.
ಅವ್ರ ಜೊತೆ ಏನೇನೋ ಮಾತಾಡ್ಬಾರ ಕುಂದ್ರು.
ಹ್ಮ್,
ಏನ್ ಸರ್ ಅದು?
ನಿಮ್ದು ಆಧಾರ್ ಕಾರ್ಡ್ ತೋರ್ಸ್ರಿ ಪಟ್ ಪಟ್.
ಆಧಾರ್ ಕಾರ್ಡ್ ಬೇಕೇನ್ರಿ?
ಹ್ಮ್.